ನಮಸ್ಕಾರ ಎಲ್ಲರಿಗೂ. ಇವತ್ತು ಈ ಥರ ಡಿಸೈನ್ ಇದ್ದಿದ್ದು ಹೆಂಗೆ ಹೊಲಿಬೇಕಪ್ಪ ಅನ್ನೋದು ತೋರಿಸ್ತೀನಿ. ಇದಕ್ಕೂ ಸಹಿತ ಕಾಲರ್ ಹಚ್ಬೋದು. ಇದು ಹೆಂಗೆ ಹೊಲಿಯೋದಂತ ತೋರಿಸ್ತೀನಿ, ನೋಡ್ಕೋರಿ. ಈಗ ಇದು ಉಲ್ಟಾ ಇಟ್ಟು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಹಿಂಗೆ ಬರ್ಬೇಕಿದು. ಇದು ಏನು ಡಿಸೈನ್ ಐತಲ್ಲ, ಡಿಸೈನ್ಗೆ ಹತ್ ಹತ್ಕೊಂತ ಬರ್ಬೇಕಿದು ಲೈನ್. ಇದು ಎಷ್ಟ ಕಟ್ಟಿಂಗ್ ಮಾಡ್ಕೋಬೇಕು. ಈ ಥರ ಇದನ್ನು ಕಟ್ ಮಾಡ್ಕೋಬೇಕು. ಇದಾದಮೇಲೆ ಇಲ್ಲಿ ಸ್ವಲ್ಪ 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 ಚಟ್ಕ ಹೊಡ್ಕೋಬೇಕಿದು ಈ ಥರ. ಆಮೇಲೆ ಇದು ಉಲ್ಟಾ, ಇದು ಇದು ಅಸ್ತರ್ ಅಟ್ಯಾಚ್ ಮಾಡಿದ್ದು. ಈಗ ಏನೈತಲ್ಲ, ಇಲ್ಲೊಂದು ಹೊಲಿಗೆ ಹಾಕೋಬೇಕು ಈ ಥರ. ಆಯ್ತು ನೋಡ್ರಿ. ಈ ಥರ ಆದಮೇಲೆ ಇದನ್ನು ಇಲ್ಲೊಂದು ಹೊಲಿಗೆ ಹಾಕೋಬೇಕು. ಈಗ ಈ ಥರ ಆಯ್ತು ನೋಡ್ರಿ ಇದು. ಈ ಥರ ಆಯಿತು. ಹಿಂದ್ಗಡೆ ಈ ಥರ ಆಯಿತು, ಮುಂದ್ಗಡೆ ಈ ಥರ ಆಯಿತು. ಇದಕ್ಕೇನೈತಿ ಕಾಲರ್ ಹೆಂಗೆ ಹಚ್ಚೋದು ಅನ್ನೋದು ತೋರಿಸ್ತೀನಿ. ಅದನ್ನು ಈ ಥರ ಆಯ್ತಲ್ಲ, ಕಾಲರ್ ಹೆಂಗೆ ಹಚ್ಬೇಕು ಅನ್ನೋದು ತೋರಿಸ್ತೀನಿ. ಆದ್ರೆ ಡ್ರೆಸ್ ರೆಡಿ ಮಾಡಕ್ಕಂತೂ ನಿಮಗೆ ಬರ್ತದ, ತೋರ್ಸಿನಿ. ನಾನು ವಿಡಿಯೋದಾಗ ಹೋರಿ ನೋಡ್ಕೋರಿ ಡ್ರೆಸ್ ಹೊಲಿಯೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಅಂದ್ರೆ ನನ್ನ ವಿಡಿಯೋದಾಗ ನೀವು ನೋಡ್ಬೋದು ಡ್ರೆಸ್ ಹೆಂಗೆ ರೆಡಿ ಮಾಡೋದು ಅಂತಂದು. ಡ್ರೆಸ್ ರೆಡಿ ಮಾಡಕ್ಕಂತೂ ಬರ್ತಾ. ಈಗ ಇದಕ್ಕೆ ಈಗ ಸ್ಕೂಲ್ ಕಾಲರ್ ಮಾಡಿದ್ವಲ್ಲ, ಅದೇ ಥರನ ಕಾಲರ್ ಇದಕ್ಕೆ ಅಟ್ಯಾಚ್ ಮಾಡ್ಕೊಂಬಿಡೋದು. ಸ್ಕೂಲ್ ಕಾಲರ್ ಅಟ್ಯಾಚ್ ಮಾಡೋದು ನೋಡಿರಿ, ಇದು ಒಂದು ನೋಡ್ಕೊಂಬಿಡ್ರಿ. ವೇಟ್ ಮಾಡಿರಿ, ತೋರಿಸ್ತೀನಿ. ಈ ಥರ ರೆಡಿ ಆಗೈತಿ. ಈಗ ಇದಕ್ಕೆ ಕಾಲರ್ ಹಚ್ಚಬೇಕಂತಂದ್ರೆ ಇಲ್ಲಿ ಹುಕ್ಸ್ ಹಚ್ಚಬೇಕು. ಹುಕ್ಸ್ ಹಚ್ಲಿಕ್ಕಂದ್ರೆ ಇಲ್ಲಿ ಕಾಲರ್ ಹಚ್ಚಕ್ಕೆ ಬರಲ್ಲ, ಯಾಕಂದ್ರೆ ತಲೆ ಹೋಗಲ್ಲ, ತಲೆ ಕೊಳ್ಳ ಒಳಗೆ ಹೋಗಲ್ಲ. ಅದಕ್ಕೆ ಇದು ಈ ಥರ ಹುಕ್ಸ್ ಕಟ್ ಮಾಡಿ ಹಚ್ಚಿದ್ವಿ ಅಂದ್ರೆ ಆರಾಮಾಗಿ ತಲೆ ಒಳಗೆ ಹೋಗುತ್ತೆ. ಅದ ಕಾರಣಕ್ಕೆ ಏನೈತಲ್ಲ, ಇಲ್ಲಿ ಹುಕ್ಸ್ ಕಂಪಲ್ಸರಿ ಹಚ್ಚಬೇಕು ಇಲ್ಲಿ ತನ. ಅದು ಹೆಂಗೆ ಹಚ್ಬೇಕು ಅನ್ನೋದು ತೋರಿಸ್ತೀನಿ, ನೋಡ್ಕೋರಿ. ಈ ಥರ ಒಂದು ಪಟ್ಟಿ ರೆಡಿ ಮಾಡ್ಕೋಬೇಕು ಫಸ್ಟು. ಇದಾದಮೇಲೆ ಈ ಥರ ಫೋಲ್ಡ್ ಮಾಡಿಕೊಂಡು ಹಿಂಗೆ ಬೇಷಾಗಿ ಗಿರ್ಕೋಬೇಕಿದು. ಇದಾಯ್ತಲ್ಲ, ಆಮೇಲೆ ಇಲ್ಲೇ ಹಚ್ಕೋಬೇಕಿದು ಈ ಥರ. ಈ ಥರ ಹಚ್ಕೊಂಡಾದ್ಮೇಲೆ ಇಲ್ಲಿ ಸೆಂಟ್ರ್ ಕಟ್ ಮಾಡಿಬಿಡೋದು.
ಕಟ್ ಆದಮೇಲೆ ಇಲ್ಲಿ ಮತ್ತೊಂದು ಹೊಲಿಗೆ ಹಾಕೊಳ್ಳೋದು ಕಿನಾರ. ಈ ಥರ ಕಿನಾರ ಹಾಕೊಂಡಾದ್ಮೇಲೆ ಇಲ್ಲಿ ಈ ಒಂದು ಎಕ್ಸ್ಟ್ರಾ ಬಟ್ಟೆ ತಗೊಳ್ಳೋದು.
अम्मी मेरे कपड़े कहाँ हैं? अम्मी
ಇದಕ್ಕೊಂದು ಕಿನಾರ ಸ್ಟಿಚ್ ಮಾಡ್ಕೊಳ್ಳೋದು.
अम्मी मैं बाहर देखता हूँ।
ಇದಾದ್ಮೇಲೆ ಇದನ್ನ ಇದಾದ್ಮೇಲೆ ಇದನ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಇದಕ್ಕೆ ಈ ಥರ ಇಟ್ಟು ಅಟ್ಯಾಚ್ ಮಾಡ್ಕೊಳ್ಳೋದು. ಇದಾದ್ಮೇಲೆ ಈ ಥರ ಹಿಂಗೆ ಸ್ವಲ್ಪ ರಫ್ ಹಾಕ್ಕೋಬೇಕಿಲ್ಲಿ.
ಆಯ್ತು ನೋಡ್ರಿ, ಉಕ್ಸ್ ಪಟ್ಟಿ ಇದು. ಇದು ಕಂಪಲ್ಸರಿ. ಈ ಥರ ಕಾಲರ್ ಇತ್ತಂದ್ರೆ ಇದನ್ನ ಉಕ್ಸ್ ಪಟ್ಟಿ ಈ ಥರ ಮಾಡಲೇಬೇಕು. ಅಂದ್ರನ ತಲೆ ಒಳಗೆ ಹೋಗೋದು ಕೊಳ್ಳೊಳಗೆ, ಇಲ್ಲಂದ್ರ ಹೋಗಲ್ಲ. ಈ ಥರ ಮಾಡ್ಕೋರಿ ನೀವು. ಈಗ ಡ್ರೆಸ್ ಪೂರ್ತಿ ಸಾಲಿದ ಹೆಂಗೆ ತೋರ್ಸಿನಲ್ಲ ಹಂಗ ರೆಡಿ ಮಾಡೋದು. ಅದಕ್ಕೆ ಏನೈತಲ್ಲ ಅದನ್ನ ವಿಡಿಯೋ ನೋಡ್ಕೋರಿ ಫಸ್ಟ್. ಈ ಇದಕ್ಕೂ ಕಾಲರ್ ಹೆಂಗೆ ಹಚ್ಚೋದು ಅನ್ನೋದು ನೋಡ್ ತೋರಿಸ್ತೀನಿ ನಿಮಗೆ. ಡ್ರೆಸ್ ಮಾತ್ರ ಆ್ಯಸ್ it is, ಅದು ಏನು ರೆಡಿ ಮಾಡಿನಲ್ಲ ಅದೇ ಥರ ರೆಡಿ ಮಾಡೋದು ಡ್ರೆಸ್ ಕೂಡ, ಸಾಲಿ ಡ್ರೆಸ್. ಅದಕ್ಕೆ ಆ ಚಾನಲ್ ನನ್ನ ಚಾನಲಿಗೆ ಹೋಗ್ರಿ, Aslam Bilekudari ಅಂತಂದು ಚಾನಲ್ ಓಪನ್ ಮಾಡಿರಿ. ಆ ಚಾನಲ್ಗೇನೆ ಸಬ್ಸ್ಕ್ರೈಬ್ ಆಗ್ರಿ. ನಿಮಗಿದು ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಬೆಲ್ ಐಕನ್ ಮೇಲೆ ಆಲ್ ಅಂತೇಳಿ ಹೊಡ್ರಿ, ಅಂದ್ರೆ ನೋಟಿಫಿಕೇಶನ್ ಬರ್ತಾವ. ನಾವು ಹಾಕಿದ್ದೆಲ್ಲ ವಿಡಿಯೋ ಕೂಡ ನಿಮಗೆ ಬರ್ತಾವ. ಈಗ ಇದಕ್ಕೆ ಏನೈತಲ್ಲ ಕಾಲರ್ ಹಚ್ಚೋದು ಹೆಂಗಂತ ಅದನ್ನು ತೋರಿಸ್ತೀನಿ, ನೋಡ್ಕೋರಿ. ಮೊನ್ನೆ ಯಾರು ಸ್ಕೂಲ್ ಕಾಲರ್ ನೋಡಿಲ್ಲ, ಇವತ್ತು ನೋಡ್ಕೋರಿ ಮತ್ತೊಮ್ಮೆ.
ಐದ್ ಸೆಕೆಂಡ್ ಐದ್ ಶಾಟ್ ಹೊಡಿಯೋ ನನಗೆ ನೆಟ್ಟಿರ್ಬೇಕು. ಏನಂದ್ರೆ ನಾನು Two twenty six twenty zero ಸಕ್ಕರೆ.
ಪಕ್ಕದಾಗೆ ಮಾಡ್ತೀನಿ. ಟವಲ್ ಬಿದ್ದೋಗ್ಬಿಡೋದು ಹುಷಾರು. ಹಂಗೆ ಟರ್ನ್ ಆಗು. ಆ, ಮುಂದೆ ಬಾ. ಬಾಮ್ಮ, ಬಾರಣಿ. ಸ್ವಲ್ಪ ನಿನ್ ತಲೆ ಮೇಲೆ ನೋಡು ಕಂದ.
ಇನ್ ಹತ್ತು ನಿಮಿಷಕ್ಕೆ ನೀನ್ ರೆಡಿಯಾಗಿ ಕೆಳಗಡೆ ಬರ್ಲಿಲ್ಲ ಅಂದ್ರೆ.
ಬೇಡ ಬೇಡ ಬೇಡ, ಪ್ಲೀಸ್ ಪ್ಲೀಸ್.
ದೌಲವ್ವ ಬಂತು ಅಂತ ಬಿದ್ದು.
ನಿಜವಾಗ್ಲೂ ಹೋಗ್ತಿದ್ಯಲ್ಲೋ?
ಅಬ್ಬ ನಿಜ ಆಯ್ತು.
ಈಗ ಕಳಿಸ್ಕೊಡೋದಿಕ್ಕೇನೋ ಪಾಡ್ಪಟ್ಟು ಹೆತ್ತಿದ್ದು, ಪ್ರೀತಿಯಿಂದ ಸಾಕಿದ್ದು, ಯಾಕ್ ಬೇಕು ಇದೆಲ್ಲ ನಮ್ಗೆ?
ಗಿರಾಕ್ ಬಿರಾಮರಕಿ. ಬಿಂಜ.
ಹೋಗೋ.
ಸ್ಕೂಲ್ ಡ್ರೆಸ್ಸಿಗೆ ಅಷ್ಟ ಕಾಲರ್ ಅಲ್ಲ, ಇದಕ್ಕೂ ಈ ಥರ ಕಾಲರ್ ಹಚ್ಬೋದು ಅಂತೇಳಿ ತೋರಿಸ್ಕೊಟ್ಟಿನಿ.
ದೋಸೆ ಎಲ್ಲ ಬೇಕು ಅಂದ್ರೆ
ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ ಶೇರ್ ಮಾಡಿರಿ.
ನಿನಗ್ ಬಾಯಿ ಇಲ್ಲ ಅಂತ ರಿಸೈನ್ ಮಾಡಿ.
Thank you.
ಆದ್ರೆ ಈಗ ಬರ್ತೀನಿ. ನಾನು ಅಳ್ತೀನಿ.